ಸನ್ಮಿತ್ರರಿಗೆ ಆತ್ಮೀಯವಾಗಿ ಮಾಧ್ಯಮಗೋಷ್ಠಿಗೆ ಸ್ವಾಗತ ಮಾಡ್ತಾ, ಇವತ್ತಿನ ಮಾಧ್ಯಮಗೋಷ್ಠಿಯಲ್ಲಿ ವೆಂಕಟೇಶ್ ಅವರು, ಜಿಲ್ಲಾಧ್ಯಕ್ಷರು, ಅಲೆಮಾರಿ ವಿಮುಕ್ತ ಬುಡಕಟ್ಟು ಮಹಾಸಭಾ, KV Nagaraj ಅವರು, ಜಿಲ್ಲಾ ಕುಳುವ ಸಮಾಜದ ಮುಖಂಡರು, ರವಿಕುಮಾರ್ ಅವರು, ಮೈಸೂರು ವಿಭಾಗೀಯ ಕುಳುವ ಸಮಾಜದ ಮುಖಂಡರು ಮತ್ತು TC Gurappa ಅವರು, ಬೋವಿ ಸಮಾಜದ ಜಿಲ್ಲಾ ಮುಖಂಡರು, ಜಿಲ್ಲಾಧ್ಯಕ್ಷರು, CS Srinivas ಅವರು, ಪಾಂಡವಪುರ ತಾಲೂಕು ಸಮಾಜದ ಅಧ್ಯಕ್ಷರು, ಗಂಗರಳ್ಳಿ ಸುರೇಶ್ ಅವರು, ನಾಗಮಂಗಲ ತಾಲೂಕು ಘಟಕದ ಅಧ್ಯಕ್ಷರು. ಸ್ನೇಹಿತರೆ, ಕರ್ನಾಟಕದಲ್ಲಿ ಸುಮಾರು 25 ಲಕ್ಷದಷ್ಟು 2011ರ ಜನಗಣತಿಯ ಪ್ರಕಾರ, ಅಲ್ಲಿಯ ಅಂಕಿಅಂಶದ ಪ್ರಕಾರ ಹತ್ತಿರ ಹತ್ತಿರ 25 ಲಕ್ಷಕ್ಕೂ ಹೆಚ್ಚು ಇರ್ತಕ್ಕಂಥ ಸುಮಾರು 74 SC ST ಅಲೆಮಾರಿ ಸಮುದಾಯಗಳು ಕರ್ನಾಟಕದಲ್ಲಿದ್ದಾವೆ. 74 ಸಮುದಾಯಗಳು ಮೀಸಲಾತಿಯ ಸವಲತ್ತುಗಳಿಂದ ವಂಚಿತರಾಗಿರುವಂತಹ ಹಿನ್ನೆಲೆಯಲ್ಲಿ ಇವರಿಗೆಲ್ಲರೂ ಕೂಡ ಮೀಸಲಾತಿ ಸೌಲಭ್ಯ ಸಿಗಬೇಕು, ಇವರಿಗೂ ಕೂಡ ಸಾಂವಿಧಾನಿಕವಾದಂತಹ ಹಕ್ಕುಗಳು ಸಿಗಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಬಹಳ ವರ್ಷಗಳಿಂದ ಈ ಅಲೆಮಾರಿ ಸಮುದಾಯಗಳು ಒಗ್ಗೂಡಿ ತಮ್ಮ ಹಕ್ಕುಗಳಿಗಾಗಿ ಹೋರಾಟ ಮಾಡಿದಂತಹ ಹಿನ್ನೆಲೆಯಲ್ಲಿ 2016ರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಧಿಕಾರದಲ್ಲಿದ್ದ ಸಂದರ್ಭದಲ್ಲಿ ಈ ಸಮುದಾಯಕ್ಕೆ ಒಂದು ಸಾಮಾಜಿಕ ನ್ಯಾಯವನ್ನು ಕಲ್ಪಿಸಿಕೊಡ್ಬೇಕು ಅನ್ನುವಂತಹ ಕಾರಣದಿಂದಾಗಿ ಈ ಸಮುದಾಯಗಳಿಗೆ ಪ್ರತ್ಯೇಕವಾದಂತಹ ಒಂದು ಪ್ಯಾಕೇಜ್ ಅನ್ನ ಘೋಷಣೆ ಮಾಡಬೇಕು ಅನ್ನೋ ಕಾರಣಕ್ಕೆ ಒಂದು ಅಲೆಮಾರಿ ಅಭಿವೃದ್ಧಿ ಕೋಶ ಅಂತೇಳಿ ಕರ್ನಾಟಕದಲ್ಲಿ ಬಹಳ ಇಡೀ ದೇಶದಲ್ಲೇ ಮೊದಲನೇ ಬಾರಿಗೆ ಕರ್ನಾಟಕದಲ್ಲಿ ಅದು ಅನುಷ್ಠಾನಕ್ಕೆ ಬರುತ್ತೆ. ಅಲ್ಲಿ ಅವರು ಒಂದಷ್ಟು ಪ್ಯಾಕೇಜ್ ಸುಮಾರು 5 ಕೋಟಿ ಅನುದಾನವನ್ನ ಮೊದಲ ಕಂತಿನ ಭಾಗವಾಗಿ ಮೀಸಲಿಟ್ಟು ಆ ಸಮುದಾಯಗಳ ಒಂದು ಸಮಗ್ರ ಅಭಿವೃದ್ಧಿಗೆ ಪೂರಕವಾದಂತಹ ಕಾರ್ಯಕ್ರಮ ಕರ್ನಾಟಕದಲ್ಲಿ ಆಗ್ತಾ ಇರುತ್ತೆ. ಅಂತ ಒಂದು ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಸಚಿವರಾಗಿದ್ದಂತ 2016ರಲ್ಲಿ ಮಾಜಿ ಸಚಿವರು ಆಗಿರ್ತಕ್ಕಂಥ ಎಚ್ ಆಂಜನೇಯ ಅವರು ತಮ್ಮ ಸ್ವಕ್ಷೇತ್ರ ಹೊಳಲ್ಕೆರೆಯಲ್ಲಿ ಈ ಅಲೆಮಾರಿ ಸಮುದಾಯಗಳ ಸುಮಾರು 20-22 ಸಾವಿರ ಮತಗಳು ಅವರು ಬರಲಿಲ್ಲ ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ಕೊರಮ ಕೊರಚ ಸಮುದಾಯವನ್ನ ಟಾರ್ಗೆಟ್ ಮಾಡಿ ಈ ಅಲೆಮಾರಿ ಸಮುದಾಯದ ಒಂದು ಪಟ್ಟಿ ಏನ್ ಮಾಡಿತ್ತ ಸರ್ಕಾರದಲ್ಲಿ, ಆಗ ಒಬ್ಬ ಬಾಲಗುರುಮೂರ್ತಿ ಅಂತೇಳಿ ಒಬ್ರು ನೋಡಲ್ ಆಫೀಸರ್ ಇದ್ರು. ಆ ಇಬ್ಬರ ಕುತಂತ್ರದಿಂದಾಗಿ ಈ ಎರಡು ಸಮುದಾಯಗಳನ್ನ ಬಿಡ್ತಕ್ಕಂತ ಒಂದು ತಂತ್ರಗಾರಿಕೆ ಮಾಡಿದರು.
ಈ ಮಾಹಿತಿ ಸೋರಿಕೆಯಾದ ಹಿನ್ನೆಲೆಯಲ್ಲಿ ಇಡೀ ನಮ್ಮ ಕುಳುವ ಸಮಾಜದ ಮುಖಂಡರುಗಳು, ಕಾರ್ಯಕರ್ತರು ಒಗ್ಗಟ್ಟಿನಿಂದ ಹೋರಾಟದ ಫಲವಾಗಿ 2018ರಲ್ಲಿ ಸಮಾಜ ಕಲ್ಯಾಣ ಸಚಿವರಾಗಿದ್ದಂತಹ ಸನ್ಮಾನ್ಯ ಪ್ರಿಯಾಂಕ ಖರ್ಗೆ ಅವರು ಈ ಸಮುದಾಯಗಳ ಒಂದು ಅಲೆಮಾರಿತನ ಮತ್ತು ಅವರ ಹಿನ್ನೆಲೆಯನ್ನ, ಅವರ ಸಾಮಾಜಿಕ ಪರಿಸ್ಥಿತಿಗಳನ್ನ ಗಮನಿಸಿ 2018ರಲ್ಲಿ ಮತ್ತೆ ಸೇರ್ಪಡೆ ಮಾಡಿದ್ರು. ಒಟ್ಟು 51 ಸಮುದಾಯಗಳು ಪರಿಶಿಷ್ಟ ಜಾತಿ ಒಳಗಡೆ ಅಲೆಮಾರಿ ಸಮುದಾಯಗಳು ಬರ್ತವೆ. ಅದಾದ ಮೇಲೆ ಮಾನ್ಯ ಸಿದ್ದರಾಮಯ್ಯನವರು ಶಿವಮೊಗ್ಗ ಗ್ರಾಮೀಣ ಕ್ಷೇತ್ರದಿಂದ ವಿಧಾನಸಭಾ ಕ್ಷೇತ್ರಕ್ಕೆ ಟಿಕೆಟ್ ಆಕಾಂಕ್ಷಿಯಾಗಿದ್ದಂತ, ಕಳೆದ 20 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷಕ್ಕೆ ಸಕ್ರಿಯವಾಗಿ ಕೆಲಸ ಮಾಡಿರ್ತಕ್ಕಂಥ ಒಬ್ಬ ಪ್ರಭಾವಿ ನಾಯಕಿ, ಕುಳುವ ಸಮಾಜದ ನಾಯಕಿ ಜಿ ಪಲ್ಲವಿ ಅನ್ನೋರ್ನ ಈ ಅಲೆಮಾರಿ ಪ್ರಪ್ರಥಮ ಇಡೀ ದೇಶದಲ್ಲಿ ಈ ಸಮುದಾಯಗಳಿಗೆ ಒಂದು ಪ್ರತ್ಯೇಕವಾದಂಥ ನಿಗಮವನ್ನು ಮಾಡಬೇಕು ಅನ್ನುವಂಥ ಕಾರಣದಿಂದಾಗಿ ನಿಗಮ ಸ್ಥಾಪನೆ ಮಾಡಿ ನಮ್ಮ ಸಮಾಜದ ಒಬ್ಬ ಮಹಿಳಾ ಮುಖಂಡೆ, ಪ್ರಭಾವಿ ಮುಖಂಡೆ, ಒಳ್ಳೆಯ ಸಂಘಟಕಿ ಜಿ ಪಲ್ಲವಿ ಅನ್ನೋರ್ನ ಮೊದಲ ನಿಗಮದ ಅಧ್ಯಕ್ಷರಾಗಿ ಮಾಡಿದರು. ಒಂದು ಬೆಳಗಾವಿ ಗ್ರಾಮೀಣ ಕ್ಷೇತ್ರದಿಂದ ಟಿಕೆಟ್ ವಂಚಿತರು ಮಾಡೋದಕ್ಕೆ ಈ ಎಚ್ ಆಂಜನೇಯ ಮೂಲ ಕಾರಣ. ತನ್ನ ರಾಜಕೀಯ ಕಾರಣಕ್ಕೋಸ್ಕರವಾಗಿ ಈ ಸಮುದಾಯಗಳ ಮೇಲೆ ದ್ವೇಷ ಭಾವನೆಯಿಂದ ಈ ಸಮುದಾಯಗಳನ್ನ ಪರಿಶಿಷ್ಟ ಜಾತಿಯ ಪಟ್ಟಿಯಿಂದ ಕೈ ಬಿಡಿಸ್ತಕ್ಕಂಥ ಎಲ್ಲ ತಂತ್ರಗಾರಿಕೆಯನ್ನು ಕೂಡ ಮಾಡಿದ್ರು, ಅದು ಫಲಿಸಲಿಲ್ಲ. ಇವತ್ತು ಪಲ್ಲವಿಯವರು, ನಿಗಮದ ಅಧ್ಯಕ್ಷೆ ಪಲ್ಲವಿಯವರು ಕಳೆದ 1.5 ವರ್ಷಗಳಿಂದ ನಿರಂತರವಾಗಿ 26 ಜಿಲ್ಲೆಗಳಲ್ಲಿ, ತಾವು ಕೂಡ ಮಂಡ್ಯ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆ, ಅವರ ಅಧ್ಯಕ್ಷತೆಯಲ್ಲಿ ಒಂದು ದೊಡ್ಡ ಸಭೆ ಮಾಡಿದ್ರು. ತಾವು ನೋಡಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಎರಡು ಸಭೆಗಳನ್ನ ಮಂಡ್ಯದಲ್ಲೇ ಮಾಡಿದ್ದಾರೆ. ಇಡೀ ಇವತ್ತು ಅಲೆಮಾರಿಗಳಿಗೆ ಒಂದು ದೊಡ್ಡ ಶಕ್ತಿ ಅವರ ಅಧ್ಯಕ್ಷರಾದ್ಮೇಲೆ ಬಂದಿದೆ. ನಿರಂತರವಾಗಿ ಕಾಲಿಗೆ ಚಕ್ರ ಕಟ್ಕೊಂಡು ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಹಗಲು ರಾತ್ರಿ ಆ ಸಮುದಾಯಗಳಿಗೆ ಆ ಒಂದು ಮೂಲಭೂತ ಹಕ್ಕುಗಳು, ಏನು ಸಾಂವಿಧಾನಿಕವಾದಂತಹ ಹಕ್ಕುಗಳನ್ನ ಕೊಡಿಸೋ ನಿಟ್ಟಿನಲ್ಲಿ ಬಹಳ ದೊಡ್ಡ ಹೋರಾಟವನ್ನು ಮಾಡ್ತಾ ಬಂದಿದ್ದಾರೆ. ಇಂಥವ್ರನ್ನ ಬಿಟ್ಟು ಈ ಆಂಜನೇಯ ಒಳ ಮೀಸಲಾತಿಯ ಹೆಸರಿನಲ್ಲಿ, ಅದರ ನೆಪದಲ್ಲಿ ಈ ಸಮುದಾಯಗಳು, ಎರಡು ಪ್ರಬಲ ಸಮುದಾಯಗಳು ಇವರು ತುಂಬಾ ಜಾಗೃತರಾಗಿದ್ದಾರೆ ಅನ್ನೋ ಕಾರಣಕ್ಕೆ ಇವ್ರನ್ನ ಅವಾಯ್ಡ್ ಮಾಡಿ ಕೇವಲ 49 ಸಮುದಾಯಗಳ ಸಮುದಾಯ ಸಭೆಯನ್ನ ಮಾಡ್ಲಿಕ್ಕೆ ಕೊಟ್ಟಿದ್ರು 4ನೇ ತಾರೀಕು ಬೆಂಗಳೂರಿನ ಗಾಂಧಿ ಭವನದಲ್ಲಿ. ಈ ವಿಷಯ ಗೊತ್ತಾಗ್ತಿದ್ದಂಗೆ ಇನ್ನ ಉಳಿದಂತ ಕೇವಲ 13 ಅಲೆಮಾರಿ ಸಮುದಾಯಗಳ ಪ್ರಾತಿನಿಧ್ಯ ಮಾತ್ರ ಅಲ್ಲಿತ್ತು. ಇನ್ನ ಉಳಿದಂತ ಎಲ್ಲ ಸಮುದಾಯಗಳು ಅಧ್ಯಕ್ಷರ ಗಮನಕ್ಕೆ ತಂದು ಅವರನ್ನ ಬಲವಂತದಿಂದ ನೀವು ಕೇಳಬೇಕು, ಎರಡು ಸಮುದಾಯಗಳನ್ನ ಬಿಡುವಂತದ್ದು ಇದು ನಮ್ಮ ಸಮುದಾಯಗಳನ್ನ ಒಡೆಯುವಂತ ಕೆಲಸವನ್ನ ಎಚ್ ಆಂಜನೇಯ ಮೊದಲಿಂದಲೂ ಮಾಡ್ತಾ ಬಂದಿದ್ದಾರೆ, ಇದರ ಮುಂದುವರೆದ ಭಾಗವಾಗಿ ಇವರು ಮಾಡಕ್ ಬಂದಿದ್ದಾರೆ ಅಂತ ಹೇಳಿ ಇವರು ಅಲ್ಲಿಗೆ ಹೋಗಿದ್ದಾರೆ. ಪಲ್ಲವಿಯವರು ಇಷ್ಟೆಲ್ಲ ಮಾಡಿ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಒಂದು ದೊಡ್ಡ ಸಮಾವೇಶವನ್ನು ಮಾಡಲಿಕ್ಕೆ 50 ಲಕ್ಷ ಅನುದಾನವನ್ನು ಕೂಡ ಮೀಸಲಿಟ್ಟೋದಕ್ಕೆ ಸರ್ಕಾರದ ಮೇಲೆ ಅವರು ಒಪ್ಪಿಗೆ ಪಡ್ಕೊಂಡಿದ್ರು. ಈ ಸಮುದಾಯಗಳು ಮುಖ್ಯವಾಹಿನಿಗೆ ಬಂದು ಪಲ್ಲವಿಯವರು ಪ್ರೊಜೆಕ್ಟ್ ಆಗಿ ಒಂದು ದೊಡ್ಡ ಮಟ್ಟದಲ್ಲಿ ಅವರು ಒಂದು ರಾಜಕೀಯವಾಗಿ ಒಂದು ದೊಡ್ಡ ನಾಯಕಿಯಾಗಿ ಹೊರಹೊಮ್ಮುತ್ತಾರೆ, ಒಂದು ಈ ಸಮುದಾಯಗಳಿಗೆ ಒಂದು ಶಕ್ತಿ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅವ್ರನ್ನ ಹಿಮ್ಮೆಟ್ಟಿಸ್ಲಿಕ್ಕೋಸ್ಕರವಾಗಿ ಅವತ್ತು ಸಭೆಗೆ ಹೋದಂತ ಪಲ್ಲವಿ ಅವರನ್ನ ಅವಮಾನ ಮಾಡಿ ಅವರ ಯಾರು ಅಲೆಮಾರಿ ಸಮುದಾಯದ ಅಮಾಯಕರನ್ನ ಒಂದಷ್ಟು ಜನ ಎತ್ತುಕಟ್ಟಿ ಅವರನ್ನ ಅಶ್ಲೀಲವಾಗಿ ನಿಲ್ಲಿಸಿ ಹಲ್ಲೆ ಮಾಡಿ ಅವ್ರ ಜೊತೆಗಿದ್ದಂತ ಎಲ್ಲ ಒಂದು ಮೂರು ಜನ ಮಹಿಳೆಯರ ಮೇಲೂ ಕೂಡ ಮಾರಣಾಂತಿಕವಾಗಿ ಹಲ್ಲೆ ಮಾಡಲಿಕ್ಕೆ ಅವರು ದುಷ್ಪ್ರೇರಣೆಯನ್ನ ಮಾಡಿದ್ದಾರೆ ಎಚ್ ಆಂಜನೇಯ. ಈ ಕಾರಣಕ್ಕೋಸ್ಕರವಾಗಿ ಕರ್ನಾಟಕದಲ್ಲಿ ಸುಮಾರು 8 ಜಿಲ್ಲೆಗಳಲ್ಲಿ ಕಳೆದ 3 ದಿನಗಳಿಂದ ಪ್ರತಿಭಟನೆಗಳು ನಡೆದಿದೆ, ಮಾಧ್ಯಮಗೋಷ್ಠಿಗಳು ಮಾಡಿದ್ದೀವಿ, ಮಹಿಳಾ ಆಯೋಗಕ್ಕೆ ದೂರುಗಳನ್ನ ಕೊಟ್ಟಿದ್ದೀವಿ. ಈಗ 7 ಜನ ಆರೋಪಿಗಳ ಮೇಲೆ ಪ್ರಕರಣ ದಾಖಲಾಗಿದೆ. ಇವತ್ತಿನವರೆಗೂ ಕೂಡ ಆರೋಪಿಗಳನ್ನ ಬಂಧಿಸಿಲ್ಲ. ಇದರ ಎಲ್ಲದರ ಹಿಂದೆ ಈ ಮಾಜಿ ಸಚಿವ ಆಂಜನೇಯ ಕೆಲಸ ಮಾಡ್ತಾ ಇದ್ದಾರೆ. ಈ ಆಂಜನೇಯ ವೈಯಕ್ತಿಕವಾಗಿ ತಾನು ಇಂಥವೆಲ್ಲರೂ ಕೂಡ ಮಾಧ್ಯಮಗಳು ಗಮನಿಸಿರ್ಬೋದು. ಬಹಳಷ್ಟು ಕಡೆ ಆತ ಹೋದ ಕಡೆಯಲ್ಲೆಲ್ಲ ಜನಾಂಗಗಳನ್ನ ಹೊಡೆಯುವಂಥದ್ದು, ಬಲಗೈನ ಎತ್ಕಟ್ಟೋದು, ಎಡಗೈ ವಿರುದ್ಧ ಬಲಗೈ ಎತ್ಕಟ್ಟೋದು, ಸಣ್ಣ ಪುಟ್ಟ ಅಲೆಮಾರಿಗಳ ಸಮುದಾಯಗಳನ್ನ ಹೊಡೆಯುವಂಥದ್ದು, ಸಣ್ಣ ಪುಟ್ಟ ಮೈನಾರಿಟಿ ಕಮ್ಯುನಿಟಿಗಳನ್ನ ಹೊಡೆಯೋದು, ತನ್ನ ರಾಜಕೀಯ ಬೇಳೆಗಳನ್ನ ಬೇಯಿಸ್ಕೊಳ್ಳೋದು. ಸ್ವತಃ ತನ್ನ ಹೊಳಲ್ಕೆರೆ ಕ್ಷೇತ್ರದಲ್ಲಿ ಒಂದೊಂದು ಇಡೀ ಸಮುದಾಯಗಳ ಮನೆಗಳನ್ನೇ ಹೊಡೆದಾಕ್ಬಿಟ್ಟಿದ್ದಾರೆ ಮನುಷ್ಯ. ಆತ ಇಡೀ ಇವತ್ತು ಸಮಾಜದಲ್ಲಿ ಈ ರೀತಿ ಗುಂಪುಗಾರಿಕೆ ಮಾಡೋದು, ಹೊಡೆದಾಕುವಂತ ನೀತಿಯನ್ನು ಅನುಸರಿಸಿ ತನ್ನ ಸ್ವಾರ್ಥಕ್ಕೋಸ್ಕರವಾಗಿ ತನ್ನ ನೇತೃತ್ವದಲ್ಲಿ ಒಂದು ಸಮಾವೇಶವನ್ನು ಮಾಡಬೇಕು ಅನ್ನೋ ಕಾರಣಕ್ಕೆ ಯಾರು ತನಗೆ ಓಟನ್ನ ಕೊಟ್ಟಿಲ್ಲ, ಯಾರು ತನ್ನ ವಿರುದ್ಧ ಪ್ರಶ್ನೆ ಮಾಡ್ತಾ ಇದ್ದಾರೆ, ಯಾರು ತನ್ನ ಒಂದು ಏನು ಈ ಅಸಂವೈಧಾನಿಕವಾದಂತಹ ನಡವಳಿಕೆಗಳು, ಈ ತನ್ನ ದುರ್ನಡತೆಯನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ, ಇಂಥ ಸಮುದಾಯಗಳನ್ನು ಟಾರ್ಗೆಟ್ ಮಾಡ್ಕೊಂಡು ಇವತ್ತು ಪ್ರತಿ ಹಂತದಲ್ಲೂ ಕೂಡ ಇವತ್ತು ಅಲೆಮಾರಿಗಳನ್ನ ಒಡೆಯುವಂತ ಕೆಲಸ ಮಾಡ್ತಾ ಇದ್ದಾರೆ, ಸಮಾಜದಲ್ಲಿ ಅಶಾಂತಿಯನ್ನು ಮೂಡಿಸ್ತಾ ಇದ್ದಾರೆ. ಹೀಗಾಗಿ ಮೊನ್ನೆ ಪಲ್ಲವಿಯವರ ಮೇಲೆ ನಡೆದಿರ್ತಕ್ಕಂಥ ಹಲ್ಲೆ ಘಟನೆ ಗಲ್ಕಡ್ಲಿಯನ್ನ ಇವತ್ತು ಅಖಿಲ ಕರ್ನಾಟಕ ಕುಳುವ ಮಹಾಸಂಘ ಮತ್ತು ಅಲೆಮಾರಿ ಸಮುದಾಯಗಳು ಇದನ್ನು ತೀವ್ರವಾಗಿ ಖಂಡಿಸುತ್ತೆ. ಪ್ರಮುಖವಾಗಿ ಏನು ಈ ಎಚ್ ಆಂಜನೇಯನ ನಡೆ ಇದ್ರ ವಿರುದ್ಧ ಇವತ್ತು ಕರ್ನಾಟಕದ ಉಸ್ತುವಾರಿ ಸುರ್ಜೇವಾಲಾ ಅವರಿಗೆ, ಕೆಪಿಸಿಸಿ ಅಧ್ಯಕ್ಷರಿಗೆ, ಗೃಹ ಮಂತ್ರಿಗಳಿಗೆ ಮತ್ತು ರಾಹುಲ್ ಗಾಂಧಿ ಅವರಿಗೆ ಲಿಖಿತವಾದಂತಹ ದೂರನ್ನ ಆತನ ವಿರುದ್ಧ ಕ್ರಮ ತಗೋಬೇಕು ಅಂತೇಳಿ ಈಗಾಗಲೇ ನಾವು ಸಲ್ಲಿಕೆ ಎಲ್ಲ ತರದ ಸನ್ನದ್ಧರಾಗಿದ್ದೀವಿ. ಈಗಾಗಲೇ ಇವತ್ತು ಸುರ್ಜೇವಾಲಾ ಅವ್ರನ್ನ ಮೀಟ್ ಮಾಡೋದಿದೆ. ಈ ಆಂಜನೇಯ ಕಾಂಗ್ರೆಸ್ ಪಕ್ಷವನ್ನ ಏನು ಕಾಂಗ್ರೆಸ್ ಪಕ್ಷದ ಐಡಿಯಾಲಜಿ ಏನಿದೆ, ಇವತ್ತು ಹಿಂದುಳಿದವರು, ಶೋಷಿತರು, ಸಾಮಾಜಿಕ ನ್ಯಾಯದಿಂದ ವಂಚಿತರಾಗಿರುವಂತಹ ಸಮುದಾಯಗಳು ಏನು ಇವತ್ತು ಮತ ಬ್ಯಾಂಕ್ಗಳಿದೆ, ಈ ಒಂದು ಇದಕ್ಕೆ ವಿರುದ್ಧವಾದಂತಹ ಒಂದು ಕೆಲಸವನ್ನ ಕೆಲವು RSS ಮತ್ತು ಬಲಪಂಥೀಯ ಆಲೋಚನೆಯನ್ನು ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳ ಜೊತೆ ಕೈ ಜೋಡಿಸ್ಕೊಂಡು ಇವತ್ತು ಇಂಥ ಸಮುದಾಯಗಳನ್ನ ತುಳಿತಕ್ಕಂಥ, ಹೊಡಿತಕ್ಕಂಥ, ಅವರ ಗುಂಪುಗಳನ್ನ ನಾಶ ಮಾಡ್ತಕ್ಕಂಥ ಸಾಮಾಜಿಕ ನ್ಯಾಯದ ವಿರುದ್ಧವಾದಂಥ ಕೆಲಸವನ್ನ ಎಚ್ ಆಂಜನೇಯ ಮಾಡ್ತಾ ಇದ್ದಾರೆ. ಇವರ ವಿರುದ್ಧವಾಗಿ ಇವತ್ತು ಅಖಿಲ ಕರ್ನಾಟಕ ಕುಳುವ ಮಹಾಸಂಘ ಕರ್ನಾಟಕದಾದ್ಯಂತ ಹೋರಾಟಕ್ಕೆ ಕರೆ ಕೊಟ್ಟಿದೆ. ಜೊತೆಗೆ ಇವತ್ತು ಮಂಡ್ಯದ ಮಾಧ್ಯಮಗೋಷ್ಠಿ ಮೂಲಕ ಪ್ರಮುಖವಾಗಿ 4 ಹಕ್ಕೊತ್ತಾಯಗಳನ್ನು ನಾವು ಮಾಡ್ತಾ ಇದ್ದೇವೆ.
ಒಂದು ಏನು ಪರಿಶಿಷ್ಟ ಸಮುದಾಯದ 74 ಅಲೆಮಾರಿ ಸಮುದಾಯಗಳನ್ನ ಒಡೆದಾಡ್ತಕ್ಕಂಥ ದುರುದ್ದೇಶದಿಂದ RSS ಮತ್ತು ಬಿಜೆಪಿ ಪಕ್ಷದೊಂದಿಗೆ ನೇರ ಒಡನಾಟ ಹೊಂದಿರತಕ್ಕಂಥ ಈ ಎಚ್ ಆಂಜನೇಯನ ವಿರುದ್ಧವಾಗಿ ಕ್ರಮ ಕೈಗೊಳ್ಳಬೇಕು ಅನ್ನೋ ಕಾರಣಕ್ಕೆ ಇವತ್ತು ಕೆಪಿಸಿಸಿಯ ಉಪಾಧ್ಯಕ್ಷ ಸ್ಥಾನದಿಂದ ಆತನ ಕೈ ಬಿಡಬೇಕು, ಆತನ ಮೇಲೆ ಒಂದು ಶಿಸ್ತಿನ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಮೊದಲ ಹಕ್ಕು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಎರಡನೇದಾಗಿ, ಅಲೆಮಾರಿ ಮುಖಂಡರ ಸಭೆಯಲ್ಲಿ ಅವಮಾನಕ್ಕೀಡಾದಂತ, ನಿಂದನೆಗೆ ಒಳಗಾದಂತ, ಹಲ್ಲೆಗೊಳಗಾಗಿರ್ತಕ್ಕಂಥ SC ST ಅಲೆಮಾರಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ಜಿ ಪಲ್ಲವಿ ಅವರ ಮೇಲೆ ಏನು ಆರೋಪ, ಒಂದು ಹಲ್ಲೆಯನ್ನು ಮಾಡಿದರೆ, ಅವಮಾನ ಮಾಡಿದರೆ, ಆ ಆರೋಪಿಗಳನ್ನ ತಕ್ಷಣದಲ್ಲಿ ಬಂಧಿಸಬೇಕು, ಕಾನೂನು ಕ್ರಮ ಕೈಗೊಳ್ಳಬೇಕು, ಮಹಿಳಾ ಆಯೋಗ ಈ ನಿಟ್ಟಿನಲ್ಲಿ ಶಿಫಾರಸು ಮಾಡಬೇಕು ತಕ್ಷಣದಲ್ಲಿ ಎನ್ನುವಂಥ ಒತ್ತಾಯವನ್ನು ಮಾಡ್ತೇವೆ. ಮೂರನೇದಾಗಿ, ಏನು ಇವತ್ತು ಆಂಜನೇಯ ಈ ಜೊತೆಗೆ ನಮ್ಮ ಈ ಸಮುದಾಯಗಳ ಹೊಡಿತಕ್ಕಂಥ ಈ ಆಂಜನೇಯರ ನಡೆಗೆ ಕೆಪಿಸಿಸಿ ಅಧ್ಯಕ್ಷರು ಪ್ರಮುಖವಾಗಿ ವಿಶೇಷವಾದಂತಹ ಆಸಕ್ತಿ ವಹಿಸಿ ಮುಖ್ಯಮಂತ್ರಿಗಳು ಅವರು ಎರಡೂ ಕೂಡ ಅವರಿಗೆ ಕ್ರಮ ಕೈಗೊಳ್ಳಬೇಕು ಅನ್ನುವಂತ ಒಂದು ಒತ್ತಾಯ ಮಾಡ್ತೇವೆ. ಕಡೆಯದಾಗಿ, ಪರಿಶಿಷ್ಟ ಅಲೆಮಾರಿಗಳ ಐಕ್ಯತೆ ಮತ್ತು ಸಾಮರಸ್ಯಕ್ಕೆ ಧಕ್ಕೆ ಮೂಡಿಸ್ತಿರ್ತಕ್ಕಂಥ ಆಂಜನೇಯ ವಿರುದ್ಧ ದೂರನ್ನ ಪ್ರತಿ ಜಿಲ್ಲೆನಲ್ಲೂ ಕೂಡ ದೂರು ದಾಖಲಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ 74 ಅಲೆಮಾರಿ ಸಮುದಾಯಗಳನ್ನು ನಾವು ಸಂಘಟಿಸ್ತಕ್ಕಂಥದ್ದು. ಇದ್ರ ಮೂಲಕ ಈತನ ವಿರುದ್ಧ ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ಮಾಡ್ತಕ್ಕಂಥ ಒಂದು ರೂಪುರೇಷೆಯನ್ನ ಅಖಿಲ ಕರ್ನಾಟಕ ಕುರುಬ ಮಹಾಸಂಘ ಮತ್ತು ಅಲೆಮಾರಿ ಸಮುದಾಯಗಳ ಒಕ್ಕೂಟ ಮಾಡ್ತಾ ಇದೆ ಅನ್ನುವಂಥದ್ದನ್ನ ತಮಗೆ ಈ ಮಾಧ್ಯಮಗೋಷ್ಠಿ ಮೂಲಕ ಮಾಹಿತಿಯನ್ನ ಕೊಡ್ತಾ ಇದ್ದೇವೆ. ಈಗ ನಮ್ಮ ಗುರಪ್ಪ ಅವರು ಘಟನೆಯನ್ನ
ಚೆನ್ನಾಗಿ ಕೊಟ್ಟಿದ್ದಾರೆ ಬಿಡಿ.
Thank you.
ಮಾಹಿತಿ ಚೆನ್ನಾಗಿ.
Thank you sir.
ನೀವೊಂದು
ಆಗಲಿ.